Shri Sai Angels Pre University College, Chikkamagaluru. ಮಕ್ಕಳ ಪಾಲಿಗೆ ವಿದ್ಯಾದೇಗುಲ ಈ ಭವ್ಯ ಸರಸ್ವತಿ ದೇವಾಲಯ. ನುರಿತ ಶಿಕ್ಷಕರಿಂದ ಬೋಧನೆ ಮಾಡಿಸುವ ಮೂಲಕ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ನೀಡಲಾಗುವುದು. ಮಕ್ಕಳಲ್ಲಿ ಸಾಧಿಸುವ ಛಲ ಹುಟ್ಟಿಸುವಂತ ಪ್ರೇರಣಾತ್ಮಕ ಕ್ರೀಡೆಗಳು, ಸಂಗೀತ, ನೃತ್ಯ ಕಲೆಗೆ ಪ್ರೋತ್ಸಾಹ ನೀಡಲಾಗುವುದು. ಈಗಾಗಲೇ ದಾಖಲಾತಿ ಪ್ರಾರಂಭವಾಗಿದ್ದು, ದಾಖಲಾತಿಗಾಗಿ ಸಂಪರ್ಕಿಸಿ Shri Sai Angels Pre University College, Sirgapura, Chikkamagaluru. ದೂರವಾಣಿ ಸಂಖ್ಯೆ ಒಂಬತ್ತು ಆರು ಎಂಟು ಆರು ಒಂಬತ್ತು ಎರಡು ಒಂಬತ್ತು ಒಂಬತ್ತು ಏಳು ಸೊನ್ನೆ ಮತ್ತು ಒಂಬತ್ತು ಏಳು ನಾಲ್ಕು ಸೊನ್ನೆ ಒಂದು ಮೂರು ಆರು ಮೂರು ಏಳು ಐದು. ಮೊಟ್ಟ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ಜಿಲ್ಲಾಡಳಿತ, ಕಾರ್ಮಿಕ ಇಲಾಖೆ, ವಕೀಲರ ಸಂಘ ಹಾಗೂ ರುಶಿಲ್ ಡೆಕೋರ್ ಲಿಮಿಟೆಡ್ chikkamagaluru ಇವರ ಸಂಯುಕ್ತ ಆಶ್ರಯದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ನಗರದ ಹೊರವಲಯದ ಗೌಡನಹಳ್ಳಿ ಸಮೀಪ ರುಶಿಲ್ ಡೆಕೋರ್ ಲಿಮಿಟೆಡ್ನಲ್ಲಿ ಏರ್ಪಡಿಸಲಾಗಿತ್ತು. ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸೋಮು ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಸೈಡ್ ಬಿಡಿ ಸರ್, ಸರ್ ಸೈಡ್ ಬಿಡಿ ಸರ್, ಸರ್ ಸ್ವಲ್ಪ ಸೈಡ್ ಸರ್, ಸರ್ ಸೈಡ್ ಸ್ವಲ್ಪ ಸೈಡ್ ಸರ್, ಮುಂದೆ ಹೇಳಿ ಸರ್.
ಬಳಿಕ ಮಾತನಾಡಿದ ಅವರು, ಕಾರ್ಮಿಕರ ದಿನಾಚರಣೆಯನ್ನು ಯಾಕೆ ಆಚರಿಸುತ್ತಾರೆ ಮತ್ತು ಅದರ ಹಿಂದಿನ ಉದ್ದೇಶವೇನು ಮತ್ತು ಕಾರ್ಮಿಕರಿಗೆ ಯಾವ ಯಾವ ಸೌಲಭ್ಯ ಸಿಗುತ್ತದೆ, ಕಾರ್ಮಿಕರಿಲ್ಲದ ಜೀವನ ಹೇಗಿರುತ್ತದೆ ಎಂಬುದರ ಕುರಿತು ಮಾಹಿತಿ ನೀಡಿದರು.
ಕಾರ್ಮಿಕ ದಿನಾಚರಣೆಯನ್ನು ಯಾವ ಉದ್ದೇಶಕ್ಕಾಗಿ ಆಚರಿಸ್ಕೊಂಡ್ ಬಂದಿದ್ದಾರೆ, ಅದರ ಹಿಂದಿನ ಬಲಿದಾನಗಳು ಎಷ್ಟಿತ್ತು ಅಂತ ಸಾಕಷ್ಟು ಏಯ್ಟ್ ಅವರ್ಸ್ ವರ್ಕನ್ನ ಲಿಮಿಟ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಜನರು ಹೋರಾಟ ಮಾಡಿದ್ರು. ಅದು ಹೋರಾಟ ಏನಾಗಿದೆ, ವೈಲೆಂಟಿಗೆ ತಿರುಗಿ, ಹಿಂಸಾತ್ಮಕವಾಗಿ ತಿರುಗಿ ಸಾಕಷ್ಟು ಜನರ ಬಲಿದಾನವನ್ನು ಸಹ ಆಗಿದೆ. ತದನಂತರ ಏಯ್ಟೀನ್ ಏಯ್ಟಿ ನೈನ್ ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಇಂದ ಈ ಒಂದು ಕಾರ್ಮಿಕರ ಸ್ಥಿತಿಗತಿಗಳನ್ನ ಮತ್ತು ಅವರ ಕೆಲಸದ ಕಂಡೀಷನ್ಸ್ ಏನಿದೆ ಅದನ್ನ ಸುಧಾರಿಸೋ ನಿಟ್ಟಿನಲ್ಲಿ ಹಾಗೂ ಕಾರ್ಮಿಕರ ಆರೋಗ್ಯ ಹಾಗೂ ಅವರಿಗೆ ಇರ್ತಕ್ಕಂತಹ ಹಕ್ಕುಗಳು ಅವುಗಳನ್ನ ಕೆಲವು ಜನಕ್ಕೆ ಗೊತ್ತೇ ಇರಲಿಲ್ಲ. ಕಡಿಮೆ ವೇತನಕ್ಕೆ ಸಾಕಷ್ಟು ಹೆಚ್ಚಿನ ಕಾಲ ದುಡಿಸ್ಕೊಳ್ಳುವಂಥದ್ದು ಮತ್ತೆ ಸಾಕಷ್ಟು ಬಾಂಡೆಡ್ ಲೇಬರ್ಸ್ ಅಂದ್ರೆ ಅವ್ರನ್ನ ಎಲ್ಲೂ ಹೊರಗಡೆ ಹೋಗಕ್ ಬಿಡದೇನೆ ಕೂಡ ಹಾಕೊಂಡು ಕೆಲಸ ಮಾಡುವಂಥದ್ದು ಮತ್ತೆ ಸರಿಯಾದ ರೀತಿಯಾದಂಥ ವ್ಯವಸ್ಥೆಗಳನ್ನ ಮಾಡ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಸಾಕಷ್ಟು ಕಾಯ್ದೆಗಳು ಬಂತು. ಹಾಗೆ ನಮ್ಮ ಘನ ಸುಪ್ರೀಂ ಕೋರ್ಟ್ ಹಾಗೂ ಹೈಕೋರ್ಟ್ಗಳು ಸಾಕಷ್ಟು ನಿರ್ದೇಶನಗಳನ್ನ ನೀಡಿ ನಮ್ಮ ನಲ್ಸಾ ಹಾಗೂ K S L S I ಹಾಗೂ ಡಿಸ್ಟ್ರಿಕ್ಟ್ ಲೀಗಲ್ ಸರ್ವಿಸ್ ಅಥಾರಿಟೀಸ್ ಇವುಗಳ ಕಡೆಯಿಂದ ಸಾಕಷ್ಟು ಕಡೆ ಸರ್ವೆಗಳನ್ನು ಸಹ ಮಾಡಿಸಿ ಅವರ ಸ್ಥಿತಿಗತಿಗಳು ಯಾವ ರೀತಿ ಇದೆ, ಅವರು ಕೆಲಸ ಮಾಡುವಂಥ ಸ್ಥಳದಲ್ಲಿ ಅವರಿಗೆ ವರ್ಕ್ ಕಂಡೀಷನ್ ಮತ್ತೆ ಅವ್ರ ಲೈಫ್ ಕಂಡೀಷನ್ ಅಂದ್ರೆ ಕೆಲಸ ಮಾಡುವ ಒಂದ್ ಕಡೆ ಇನ್ನೊಂದ್ ಕಡೆ ಉಳ್ಕೊಳ್ಳುವಂತ ಕಡೆಗಳಲ್ಲಿ ಸಾಕಷ್ಟು ನಾವು ವಿಸಿಟ್ ಮಾಡ್ದಂಗೆ ಎಷ್ಟೋ ಕಡೆ ಹೆಣ್ಮಕ್ಳಿರೋ ಕಡೆ ಟಾಯ್ಲೆಟ್ಸ್ ಇರೋದಿಲ್ಲ, ಒಂದೇ ಟಾಯ್ಲೆಟ್ಸ್ ಇರ್ತದೆ, ಸ್ನಾನ ಮಾಡ್ಲಿಕ್ಕೂ ಸಹ ಸರಿಯಾದ ರೀತಿಯಾದ ವ್ಯವಸ್ಥೆಗಳು ಇರ್ತಿರ್ಲಿಲ್ಲ.
ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್ ಮಾತನಾಡಿ, ಒಂದು ದೇಶ ಉತ್ತಮವಾಗಿರಬೇಕೆಂದರೆ ಕಾರ್ಮಿಕರ ಜೀವನ ಚೆನ್ನಾಗಿರಬೇಕು ಎಂದು ಹೇಳಿದರು.
ಭಾರತ ದೇಶದಲ್ಲಿ ಕಾರ್ಮಿಕರ ಸ್ಥಿತಿ ಹೇಗಿತ್ತು, ಈ ಎಲ್ಲ ಅವಕಾಶಗಳನ್ನು ಕೊಟ್ಟರೆ ಯಾರು? ಇತಿಹಾಸ ತಿಳಿದವರು ಇತಿಹಾಸ ಸೃಷ್ಟಿಸಲಾರರು ಅಂತ ಹೇಳ್ತಾರೆ. ಅಂದ್ರೆ ಕಾರ್ಮಿಕರಾದ ಶ್ರಮಿಕರಿಗೆ ನಮಗೆ ಹಕ್ಕನ್ನೆಲ್ಲ ಕೊಟ್ಟರು ಯಾರು ಅನ್ನೋದನ್ನ ತಿಳ್ಕೋಬೇಕಾಗಿದ್ದು ಪ್ರಥಮ ಆದ್ಯತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕಾರ್ಮಿಕರ ದಿನಾಚರಣೆಯಲ್ಲಿ ಅವ್ರು ನೆನೆದಿಲ್ಲ ಅಂದ್ರೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಲ್ಲ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಈ ದೇಶದಲ್ಲಿ ಈ ದೇಶದಲ್ಲಿ ಹನ್ನೆರಡು ಗಂಟೆ ಇದ್ದಂತ ಒಂದು ಕೆಲಸದ ಅವಧಿನ ಎಂಟು ಗಂಟೆ ಮಾಡಿದ್ದು, ಕಾನೂನು ತಂದಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್.
ಈ ಸಂದರ್ಭದಲ್ಲಿ ಕಾರ್ಮಿಕ ಅಧಿಕಾರಿ ಸುರೇಶ್, ಸಹಾಯಕ ಕಾರ್ಮಿಕ ಅಧಿಕಾರಿ ಕೆಎಲ್ ರವಿಕುಮಾರ್, ರುಶಿಲ್ ಡೆಕೋರ್ ಲಿಮಿಟೆಡ್ ಉಪಾಧ್ಯಕ್ಷ ಸುಮನ್, ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ನಟರಾಜ್ ಹಾಗೂ ಇನ್ನಿತರ ಅಧಿಕಾರಿ ಮತ್ತು ಕಾರ್ಮಿಕರು ಉಪಸ್ಥಿತರಿದ್ದರು.
ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವೆಸಗಿರುವ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ನಡೆಯನ್ನು chikkamagaluru ಜಿಲ್ಲಾ ಬಿಎಸ್ಪಿ ತೀವ್ರವಾಗಿ ಖಂಡಿಸುತ್ತದೆ ಎಂದು ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಕೆಟಿ ರಾಧಾಕೃಷ್ಣ ಅವರು ಹೇಳಿದರು.
ಪ್ರಜ್ವಲ್ ರೇವಣ್ಣ ಈಗಾಗಲೇ ನಮ್ಮ ಅಕ್ಷಯ್ ಕೇಳ್ತಾ ಇದ್ರು ಪ್ರಶ್ನೆಯನ್ನು. ಏನ್ ಚುನಾವಣೆ ನಡೆದಿದೆ, ಆ ಚುನಾವಣೆಯನ್ನ ಚುನಾವಣಾ ಆಯೋಗ ರದ್ದು ಮಾಡಬೇಕು. ಯಾಕೆ ರದ್ದು ಮಾಡಬೇಕು? ಚುನಾವಣೆ ನಡೆದ ನಂತರ ಘಟನೆ ಅಲ್ಲ ಇದು. ಬಿಜೆಪಿ ಒಬ್ಬ ಕಾರ್ಯಕರ್ತರು ಹೇಳ್ತಾರೆ, ನಾಯಕ ಹೇಳ್ತಾರೆ, ದೇವರಾಜ್ ಅಂತೇಳಿ. ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ವಿಡಿಯೋ ಪಸರಿಸಿದೆ. ಒಂದು ವರ್ಷದ ಹಿಂದಿನ ಪ್ರಕರಣ ಇದು. ನಾನು ವೇಟ್ ಮಾಡ್ತಾ ಇದ್ದೆ. ಈ ವಿಡಿಯೋ ತುಣುಕನ್ನ ನಾನು ಬಿಜೆಪಿ ರಾಜ್ಯ ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅಂತಂದಾಗ ಈತ ಮೇಲೆ ಏನು ಆರೋಪ ಬಂದಿತ್ತು, ಆಲ್ರೆಡಿ ಈಗಾಗಲೇ ಪಬ್ಲಿಸಿಟಿ ಆಗಿತ್ತು. ಆ ನಂತರ ಈ ಮನುಷ್ಯನಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆದಷ್ಟು ಬೇಗ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ ಸಂಬಂಧಪಟ್ಟ ಅಧಿಕಾರಿಗಳು ತನಿಖೆ ನಡೆಸಿ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಅದು ಆರೋಪ ಎಂಥದ್ದು, ಯಾರೂ ಕೂಡ ಕ್ಷಮಿಸಕ್ಕಾಗಲ್ಲ. ಆ ಥರದ ಆರೋಪದಲ್ಲಿ ತೊಡಗಿರುವಂತ ಜವಾಬ್ದಾರಿ ಇರುವಂತ ವ್ಯಕ್ತಿ ಅಂತ ನಾನು ಹೇಳ್ತಾ ಇದ್ದೀನಿ. ಆ ಕಾರಣಕ್ಕಾಗಿ ಈಗಾಗಲೇ ಏನು ಚುನಾವಣೆ ನಡೆದಿದೆ, ಆ ಚುನಾವಣೆಯನ್ನ ಚುನಾವಣಾ ಆಯೋಗ ರದ್ದು ಮಾಡಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದನ್ನೇ ನಮ್ಮ ಲಾಯರು ಕೂಡ ಒತ್ತಾಯ ಮಾಡಿದ್ದಾರೆ. ಇದು ಮರ್ಡರ್ ಆದ್ರೆ ಸುಳಿವೇನು ಸಿಕ್ಕಿಲ್ಲ ಅಂತಂದ್ರೆ ಆರೋಪಿ ಟ್ರೇಸ್ ಮಾಡೋದು ಸ್ವಲ್ಪ ಕಷ್ಟ, ಸ್ವಲ್ಪ ದಿವಸ ಹಿಡಿಯುತ್ತೆ ಸುಳಿವೇನು ಸಿಕ್ಕಿಲ್ಲ ಅಂತಂದ್ರೆ. ಇದು ಅಟೆಂಪ್ಟ್ ಮರ್ಡರ್. ಇದು ಅಟೆಂಪ್ಟ್ ಮರ್ಡರ್ ಆಗಿರೋದ್ರಿಂದ ಆರೋಪಿ ಯಾರು ಅಂತ ಗೊತ್ತಿದೆ, ವಿಕ್ಟಿಮ್ಸ್ ಹೇಳ್ಬಿಟ್ಟಿದ್ದಾರೆ ಈಗ ಆರೋಪಿ ಅಂತ ಅಂತ ಹೇಳಿದ್ದಾರೆ. ಯಾಕೆ ಅರೆಸ್ಟ್ ಮಾಡಕ್ ತಡ ಮಾಡ್ತಾ ಇದೆ ಅನ್ನೋದು ನಮ್ಮ ಪ್ರಶ್ನೆ. ಇದರಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಇಬ್ಬರು ಬೈದಾಡ್ಕೊಳ್ತಾ ಇದ್ದಾರೆ, ನಿಮ್ಮಿಂದ ಆಗ್ತಿದೆ, ನಿಮ್ಮಿಂದ ಆಗ್ತಿದೆ, ಹಾಗೆ ಹೀಗೆ ಅಂದ್ರೆ ವಾಚಾಡ್ತಾ ಇದ್ದಾರೆ. ಆದ್ರೆ ಇದು ಜನರ ಮಧ್ಯೆ ತೋರ್ಸ್ಕೊಳ್ಲಿಕ್ಕಾಗಿ ತೋರ್ಸ್ಕೊಡ್ತಿರೋಂಥದ್ದು. ಅವರಿಬ್ಬರು ಸೇರ್ಕೊಂಡು ಆರೋಪಿ ಮತ್ತು ಆರೋಪಿ ಕುಟುಂಬವನ್ನ ಸೇಫ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನ ತಾವು ಗಮನಿಸಬೇಕು, ಇದನ್ನೇ ಹೈಲೈಟ್ ಮಾಡ್ಬೇಕಂದ್ರೆ ತಮ್ಮ ಹತ್ರ ನಾನು ಕೇಳ್ಕೊಳ್ತಾ ಇದ್ದೇನೆ.
ಡಿ ರೇವಣ್ಣ ಅವರ ಮಗ ಸಂಸದ ಪ್ರಜ್ವಲ್ ರೇವಣ್ಣ ಇವರು ಮಾಡಿರುವಂತಹ ಲೈಂಗಿಕ ಕೃತ್ಯ ನಿಜವಾಗ್ಲೂ ಇಡೀ ಸಮಾಜ ತಲೆ ತಗ್ಗಿಸುವಂಥದ್ದು. ಯಾಕಂದ್ರೆ ಅವರು ವಯಸ್ಸಿಗೂ ಮೀರಿ ವಯಸ್ಸಿಗೂ ಮೀರಿ ಇಂತಹ ದೌರ್ಜನ್ಯ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ. ಹಣ ಬಲ ಮತ್ತೆ ರಾಜಕೀಯ ಬಲ ಇದೊಂದಿದ್ರೆ ಸಾಕು ಅನ್ನೋ ಒಂದು ಮೆಂಟಾಲಿಟಿ ಮೇಲೆ ಈ ತರದ ಕೃತ್ಯಗಳನ್ನು ಎಸಗಿದ್ದಾರೆ ಅಂತ ಅನ್ಸುತ್ತೆ. ಬಹುಶಃ ಇವ್ರಿಗೆ ಮೊದಲೇ ಗೊತ್ತಿತ್ತು, ಈ ಹಗರಣ ಆಗಿರೋದು ಗೊತ್ತಿದ್ರು ಕೂಡ ಲೋಕಸಭಾ ಚುನಾವಣೆಯಲ್ಲಿ ಅವ್ರನ್ನ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಇದು ನಮ್ಮ ದೇಶದ ದೊಡ್ಡ ದುರಂತ ಅಂತ ಅನಿಸ್ತಾ ಇದೆ.
ಕರ್ನಾಟಕ ರಾಜ್ಯ ಮಾತ್ರ ಅಲ್ಲ, ದೇಶ ವಿದೇಶಗಳಲ್ಲೂ ಕೂಡ ಇವತ್ತು ಒಂದು ದೊಡ್ಡ ಸುದ್ದಿ ಆಗಿರ್ತಕ್ಕಂಥದ್ದು ಹಾಲಿ ಸಂಸದರು ಮತ್ತು ಈಗಾಗಲೇ ಲೋಕಸಭೆಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ, ಹಾಸನ ವಿಧಾನ ಲೋಕಸಭಾ ಕ್ಷೇತ್ರದ ಸ್ಪರ್ಧೆ ಮಾಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಅವರ ಒಂದು ಅವ್ರದ್ದೊಂದು ಹೇಳಲಾಗಿರ್ತಕ್ಕಂಥ ಒಂದು ವಿಡಿಯೋ ಮತ್ತು ಅವ್ರ ಮೇಲೆ ದಾಖಲಾಗಿರ್ತಕ್ಕಂಥ ಮತ್ತು ಅವರು ಅವ್ರ ತಂದೆ ಮೇಲೆ ದಾಖಲಾಗಿರ್ತಕ್ಕಂಥ ಪ್ರಕರಣದ ಬಗ್ಗೆ ಇವತ್ತು ರಾಜ್ಯ ವಿದೇಶ ಅಲ್ಲದೆ ದೇಶ ಅಲ್ಲದೆ ಬಿಬಿಸಿ ಮತ್ತು ಅಲ್ ಜಜೀರಾ news ಚಾನೆಲ್ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ news ಸುದ್ದಿ ಚಾನೆಲ್ಗಳಲ್ಲೂ ಕೂಡ ಅವ್ರ ಬಗ್ಗೆ ಇವತ್ತು ಸುದ್ದಿ ಪ್ರಚಾರ ಆಗ್ತಾ ಇದೆ. ಇಲ್ಲಿ ಬಹಳ ಮುಖ್ಯವಾಗಿ ಒಂದು ಆರೋಪ ಏನಂತಂದ್ರೆ ಅವ್ರ ಮೇಲೆ ನೇರವಾಗಿ ಲೈಂಗಿಕ ದೌರ್ಜನ್ಯದ ಆರೋಪ. ಒಂದು ಸುದ್ದಿ ಲೋಕಸಭಾ ಚುನಾವಣೆ ಹಿಂದೆ ಎರಡು ದಿನ ಮುಂಚೆ ದೃಶ್ಯ ಹರಿದಾಡ್ತು ಪೆನ್ ಡ್ರೈವ್ ಮುಖಾಂತರ ಅವ್ರದ್ದು ಅಂತ ಹೇಳಲಾಗಿರ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಅವ್ರನ್ನ ಅವ್ರದ್ದು ಅಂತೇಳಿ ಅದನ್ನು ತನಿಖೆ ಹಂತದಲ್ಲಿದೆ, ಅದು ಅವರಿದ್ದಾರ ಅಥವಾ ಯಾರಿದಾರ ಅನ್ನೋದ್ರ ಬಗ್ಗೆ ಅದು ತನಿಖೆ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಸುಧಾ, ಪರಮೇಶ್, ಮಂಜಣ್ಣ, ಕುಮಾರ್, ವಸಂತ್, ವಿಜಯ್, ರತ್ನ, ಮಂಜುಳಾ, ಮಂಜುನಾಥ್ ಉಪಸ್ಥಿತರಿದ್ದರು. ಈ ಹಿಂದೆ ನನಗೆ ಮತ್ತು ನನ್ನ ಪತ್ನಿಗೆ ಆದ ದೌರ್ಜನ್ಯದ ವಿರುದ್ಧ ಮೇಲಧಿಕಾರಿಗಳಿಗೆ ಮತ್ತು ಪತ್ರಿಕಾ ಪ್ರಕಟಣೆ ಮಾಡಿದ ಬಗ್ಗೆ ತರೀಕೆರೆ ಪೊಲೀಸ್ ಅಧಿಕಾರಿಗಳಾದ ಎಸ್ಐ ಕೃಷ್ಣನಾಯ್ಕ, ನಾಗೇಂದ್ರ ನಾಯ್ಕ, ಮಹಿಳಾ ಪೇದೆ ದ್ರಾಕ್ಷಾಯಿಣಿ, ಇನ್ಸ್ಪೆಕ್ಟರ್ ಸಂತೋಷ್ ಇವರು ನಾನು ಮನೆಯಲ್ಲಿ ಇಲ್ಲದೇ ಇದ್ದಾಗ ನನ್ನ ಪತ್ನಿ ಮನೆಯಲ್ಲೇ ಒಬ್ಬರೇ ಇದ್ದ ಸಂದರ್ಭದಲ್ಲಿ, ಅಂದರೆ ತಡರಾತ್ರಿ ಏಕಾಏಕಿ ನಮ್ಮ ಮನೆಗೆ ನುಗ್ಗಿ ನನ್ನ ಪತ್ನಿಗೆ ಖಾಲಿ ಪೇಪರ್ಗಳಿಗೆ ಸಹಿ ಹಾಕಿಕೊಡು, ಇಲ್ಲದಿದ್ದಲ್ಲಿ ನಿನ್ನನ್ನು ಮತ್ತು ನಿನ್ನ ಗಂಡನನ್ನು ಎನ್ಕೌಂಟರ್ ಮಾಡಿ ಸಾಯಿಸುತ್ತೇವೆ, ಹಾಗೆಯೇ ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡಿ ಗಡಿಪಾರು ಮಾಡಿಸುತ್ತೇವೆ ಎಂದು ಕೂಗಾಡಿ ಹೆದರಿಸಿದ್ದಾರೆ ಎಂದು ಸ್ಟೇಷನ್ ದುಗ್ಲಾಪುರ ನಿವಾಸಿ ನಾಗರಾಜ್ ಅವರು ಆರೋಪಿಸಿದ್ದಾರೆ.
ನಾನು ಮರ ಕೊಯ್ಲಿಕ್ಕೆ ನಾನು ಹೋಗ್ತೀನಿ ಸರ್. ಜನ ಕರ್ಕೊಂಡು ಮನೆಗೆ ಮರ ಕೊಯ್ಲಿಕ್ಕೆ ಹೋದ್ರೆ ಸಂಜೆ ಬರೋದಾಗುತ್ತೆ, ಆರು ಗಂಟೆ ಆಗುತ್ತೆ, ಏಳು ಗಂಟೆ ಆಗುತ್ತೆ ಮಿಲ್ಲಿಗೆ ಹೋದ್ರೆ. ಈ ಇವರು ಹೊಸದಾಗಿ ಇನ್ಸ್ಪೆಕ್ಟರ್ ಬಂದಾರೆ ಸಂತೋಷ್ ಸರ್ ಅಂತೇಳಿ. ಅವ್ರನ್ನ ಕರ್ಕೊಂಡು Krishna Nayak sub inspector, S I Nagendra Naik S I, constable Dakshini ಮತ್ತೆ ಇನ್ನು ಒಟ್ಟು ಆರು ಜನ ಬಂದಿದ್ದಾರೆ. ಬಂದ್ಬಿಟ್ಟು ಇದಕ್ಕೆ ವೈಟ್ ಪೇಪರ್ಗೆ ಸೈನ್ ಮಾಡೋದು, ಸೈನ್ ಮಾಡೋದು ಭಾಳ ಒತ್ತಾಯ ಮಾಡಿದ್ರು ನಮ್ಮ ಮನೆಯವರಿಗೆ. ಇಲ್ಲ, ವೈಟ್ ಪೇಪರ್ಗೆ ಏನಕ್ಕೆ ಸೈನ್ ಮಾಡ್ಬೇಕು, ಖಾಲಿ ಪೇಪರ್ಗೆ ಯಾಕೆ ಸೈನ್ ಮಾಡ್ತೀವಿ ನಾವು, ಸೈನ್ ಮಾಡಲ್ಲ, ಏನು ಉದ್ದೇಶ ಮಾಡ್ಕೊಂಡು ಸೈನ್ ಮಾಡಿ ಅಂತ ಹೇಳಿದ್ರ. ಇಲ್ಲ, ನಮಗೆ ಬೇಕಿತ್ತು, ನೀವು ಅಲ್ಲಿಗೆ ಹೋಗ್ತೀರಾ ಇಲ್ಲಿಗೆ ಹೋಗ್ತೀರಾ ಅಂತೇಳಿ ಭಾಳ ಹಿಂಸೆ ಮಾಡಿದ್ದಾರೆ ಅವ್ರನ್ನ. ನಾ ಮಾಡಲ್ಲ ಸರ್ ಅಂತ ಹೇಳಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ, ನಿನ್ನ ಗಂಡ ನಿನ್ನ ಈ ಥರ ನಾವು ಹೇಳಿದ್ದಕ್ಕೆ ನೀವು ಸೈನ್ ಮಾಡಿದೋದ್ರೆ ನಾನು ನಿನ್ನ ಗಂಡನ ಮೇಲೆ ಸುಳ್ಳು ಕೇಸನ್ನ ಬರೆದು ಗಡೀಪಾರು ಮಾಡ್ತೀವಿ ನಾವು, ಮತ್ತೆ ಏನೋ ಕೆಟ್ಟ ರೀತಿಯಲ್ಲೆಲ್ಲ ಬೈದು ಏನೋ ಇದು ಮಾಡಿ ಹೋಗಿದ್ದಾರೆ. ಗಡಿಪಾರು ಮಾಡೋದು ಯಾರಿಗೆ ಅಂತ ಹೇಳಿದ್ರೆ ಸರ್, ಈ ಕೊಲೆ ಮಾಡಿ ರೇಪ್ ಅಂಡ್ ಮರ್ಡರ್ ಮಾಡ್ತಾರೆ ನೋಡಿ ಅಂತವ್ರಿಗೆ, ಮತ್ತೆ ಬೇರೆ ರೀತಿ ಇದ್ದವರಿಗೆ. ನಾನು ನಿಯತ್ತಲ್ಲಿ ನಾನು ದುಡ್ಕೊಂಡು ಹೋಗ್ತೇನೆ ಸ್ವಾಮಿ, ನಾನು ನಿಯತ್ತಲ್ಲಿ ದುಡ್ಕೊಂಡು ಹೋಗ್ತೀನಿ, ತಪ್ಪಂತೂ ಮಾಡೋದು. ನಾನು ತಪ್ಪು ಮಾಡಿದ್ರೆ, ನಾಗರಿಕ ತಪ್ಪು ಮಾಡಿದ್ರೆ ಅವ್ರು ನನಗೆ ಏನು ಪೊಲೀಸ್ ಬೇಕಾದ್ರೆ ಕೊಡ್ಲಿ ಬೇಕಾದ್ರೆ. ನಾವು ಪೊಲೀಸ್ ಇಲಾಖೆ ನಾವು ಎದುರು ಹಾಕೊಂಡು ಅವ್ರ ಮೇಲೆ ಸುಮ್ಮನೆ ದೂರು ಕೊಡೋದು ಇವೆಲ್ಲ ನಾವು ಮಾಡಲ್ಲ ಸ್ವಾಮಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇದರಿಂದ ಮಾನಸಿಕವಾಗಿ ಆಘಾತವಾಗಿರುವ ನನ್ನ ಪತ್ನಿ ಆತ್ಮಹತ್ಯೆಗೂ ಪ್ರಯತ್ನಪಟ್ಟಿದ್ದಾರೆ. ಇನ್ನು ಮುಂದೆ ನಮಗೆ ಏನಾದರೂ ಹಿಂಸೆ ಕೊಟ್ಟಿದ್ದಲ್ಲಿ ನಾನು ಮತ್ತು ನನ್ನ ಪತ್ನಿ ಆತ್ಮಹತ್ಯೆಯನ್ನು ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾರೆ.
ನಮಗೆ ನನ್ನ ಮೇಲೆ ವೈದ್ಯ ಅಂತ ಹೇಳಿದ್ರೆ ನಾನು ಈ ತರ ಹೊಡೆದಂತೆ ಕಂಪ್ಲೇಂಟ್ ಕೊಟ್ಟಿದ್ದಕ್ಕೆ ಅವರಿಗೆ ಯಾವುದೇ ಕಾರಣಕ್ಕೆ ನಂಬಲಿಲ್ಲ ಸರ್. ಈ ತರ ನನ್ನ ಹೆಂಡತಿಗೆ ಹೊಡೆದಿದ್ದಕ್ಕೆ ನಾವು ಹೋಗಿ ಕಂಪ್ಲೇಂಟ್ ಮಾಡಿದ್ವಲ್ಲ, ನೀವು ಯಾಕೆ ರಕ್ಷಣೆ ಮಾಡಲ್ಲ ನಮಗೆ, ಯಾಕೆ ನಂಗೆ ಕಂಪ್ಲೇಂಟ್ ತಗೊಳ್ಳಲ್ಲ ಅಂತ ಕೇಳಿದ್ದಕ್ಕೆ ಅವಾಗ ಅವ್ರು ಏನ್ ಮಾಡಿದ್ರು, ಸೀದಾ ಅವ್ರನ್ನ ಕರ್ಸಿ ಇನ್ಕ್ವೈರಿ ಮಾಡಲಿಲ್ಲ, ಏನ್ ಮಾಡಲಿಲ್ಲ, ನಮ್ಮನ್ನ ಬಿಟ್ಟಾಕಿರು. ಏನಕ್ಕೆ ಕರೆದ್ರು ನಮಗೆ ಗೊತ್ತಿಲ್ಲ ಸರ್, ಏನಂತ ಹೊಡೆದು ಕೂಡಲೇ ನಾಯಿ ಸಿಗ್ತಾವೆ, ನಮ್ಮ ಹೊಲದಸೆ ಹೋಗ್ತಾರೆ ಬರ್ತಾರೆ, ದಾರಿಯಲ್ಲಿ ನಾವು ಹೊತ್ಕೊಂಡು ಹೋಗ್ತೀವಿ, ಏನಿಲ್ಲ ಇರೋ ತನಕ ಇರ್ತೀವಿ ಅಷ್ಟೇ, ನಾವ್ ಯಾಕೆ ಅವ್ರನ್ನ ಇದು ಮಾಡೋದು, ನಾಯಿ ಹೊಡೆದವ್ರು ಏನೋ ಅನುಭವಿಸ್ತಾರೆ ಬಿಡಮ್ಮ, ಅದೆಲ್ಲ ಯಾಕೆ ಹೋಗಿ ನಾವು ಟೀಮ್ ಮುಂದೆಲ್ಲ ಹೇಳೋದು ಅಂತೇಳಿ ಕಳಿಸಿದ್ದು ಕೂಡ ನಾನು ಹೇಳಿಲ್ಲ ಸರ್. ಈಗ ಕಿರುಕುಳ ಕೊಡ್ತಾರೆ ಇವ್ರದೇ ಕಾರಣ, ಇವರೇ ಮೇನ್ ಕಾರಣ. ಇದು ಇಷ್ಟೆಲ್ಲ ಆಗ ಕಾರಣ ಮೇನ್ ಇವರೇ ಕಾರಣ, ಇವರು ಅಪ್ಪ ಮಗ ಇವರಿಬ್ಬರೇ ಕಾರಣ.
ಯಾರವ್ರ ಹೆಸರು?
ಆ, ಸೋಮಶೇಖರ್ ದಯಾನಂದ
ಏನವರು ಏನಾಗಿದ್ದಾರೆ ಅಲ್ಲಿ? ಊರು ಊರು ಊರವರ?
ಊರು, ಅವ್ರ ಮನೆ ಇದ್ರ ಕಡೆ ಸ್ಕೂಲು, ಸ್ಕೂಲ್ ಇದ್ರ ಕಡೆ ಅವ್ರ ಮನೆ ಇರೋದು ಬೈಪಾಸ್ ರೋಡು. ಆ ರೋಡ್ ಒಳಗಿಂದ ದಾಟಿ ನಾವು ಹೊಲದಲ್ಲಿ ಮನೆ ಕಟ್ತೀವಿ, ಅಲ್ಲಿ ಹೋಗೋದು ನಾವು. ಅವ್ರ ಮನೆ ಮುಂದೆ ಸಹ ಹೋಗ್ಬೇಕು, ಸ್ಕೂಲ್ ಇದೆ, ಸ್ಕೂಲ್ ಮುಂದ್ಗಡೆ ಮನೆ, ಆ ರೋಡಲ್ಲೇ ನಾವು ಮುಂದೆ ಹೋಗ್ಬೇಕು ಸರ್. ನನ್ನ ಟ್ರ್ಯಾಕ್ಟರ್ ಬಂದ್ರು ನೋಡಿ ಸರ್, ಟ್ರ್ಯಾಕ್ಟರ್ ಬಂದ್ರು ಕೂಡ ಅವ್ರು ಬಿಡೋದಿಲ್ಲ ಸರ್. ನೋಡಿ ಸರ್, ದಾರಿ ಅಡ್ಡ ಬರ್ತಾರೆ, ನಾವು ಅವರು ಬಟ್ಟೆ ಎಲ್ಲ ಹೋಗೋದು ತಗೊಂಡು ಹೋದ್ಮೇಲೆ ನಾವು ಮುಂದೆ ಹೋಗೋದು ಅಷ್ಟೇ. ಸುಮ್ಮನೆ ನೀನು ಬಾರಿ ಫೋರ್ಸ್ ಮಾಡಿದ್ದಾರೆ ಇವ್ರಿಗೆ.
ಅಂತ ಹೇಳಿದ್ರು.
ಆ ಆಕೆ ಆಕೆ ಲೌಡಿ ಆಕೆ ಅಂತೇಳಿ ಬಾಯಿ ಬಂದು ಕೆಟ್ಟ ರೀತಿಯಲ್ಲಿ ಬೈದಾರೆ ಸರ್ ಇವ್ರಿಗೆ.
ನಾನು ಹಾಕಲ್ಲ ಅಂದೆ.
ಸುಮ್ ಸುಮ್ಮನೆ ಹಂಗೆ ಅವ್ರು ಬಂದು
ಇಲ್ಲ, ಇದು ಸುಮ್ಮನೆ ಸುಮ್ಮನೆ ಅಲ್ಲ, ಇದು ಕಿರುಕುಳ ನೋಡಿ, ಇವಂದೇ ಕಿರುಕುಳ, ಇವನು ಹೇಳ್ಕೊಡೋದು. ನಂದು ಗಾಡಿ ಹೊರಗಡೆ ಎಷ್ಟೊತ್ತಿಗೆ ಬರುತ್ತೆ, ಎಷ್ಟೊತ್ತಿಗೆ ಹೊರಗಡೆ ಹೋಗುತ್ತೆ. ಈ ನಾಯಿ ಕಡ್ದು ಹಾಕಿದ ವಿಷಯದಲ್ಲಿ ಓ ನಾವು ಅವಿಜಿತ್ರ ಹೋಗಿ ಕಂಪ್ಲೇಂಟ್ ಮಾಡಿದ್ವಿ, ಇದು ಒಂದೇ ಕಾರಣದಲ್ಲಿ ನಮ್ಗೆ ಇಷ್ಟೆಲ್ಲ ತೊಂದರೆ ಕೊಡ್ತಾರೆ ಸರ್. ನಮಗೇನು ಗೊತ್ತಾ, ಗಡಿಪಾರ್ ಮಾಡ್ತಾರೆ ಈಗ ಒಂದು ಲೆಟರ್ ಬರ್ದಿರಲ್ಲ, ಗಡಿಪಾರ್ ಮಾಡೋದು ಯಾರಿಗೆ? ನಾನು ಏನೋ ತಪ್ಪು ಮಾಡಿದ್ರೆ ನನಗೆ ಗಡಿಪಾರ್ ಮಾಡೋದಲ್ಲ, ನನಗೆ ಏನ್ ಬೇಕಾದ್ರೆ ಶಿಕ್ಷೆ ಕೊಡ್ಲಿ. ತಪ್ಪು ಮಾಡಿದ್ರೆ ಗಡಿಪಾರ್ ಮಾಡ್ತೀವಿ, ಸುಮ್ ಸುಮ್ಮನೆ ಸುಳ್ಳು ಹೇಳೋದು, ಸುಳ್ಳು ದಾಖಲೆ ನಾವು ಬರೆಯೋದು, ಸುಳ್ಳು ಕಂಪ್ಲೇಂಟ್ ಬರ್ಸೋದು, ನಾವು ಏನ್ ಮಾಡಿದ್ವಿ?
ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ಪತ್ನಿ ಶಾರದಮ್ಮ ಉಪಸ್ಥಿತರಿದ್ದರು.
ಚುನಾವಣೆ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವ ಕಾಂಗ್ರೆಸ್ ಶಾಸಕ ರಾಜು ಕಾಗೆ ವಿರುದ್ಧ ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಕಾರ್ಯಕರ್ತೆಯರು ನಗರದ ಹನುಮಂತಪ್ಪ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು.
ನಗರದ ಓಂಕಾರೇಶ್ವರ ದೇವಾಲಯದಲ್ಲಿ ನರೇಂದ್ರ ಮೋದಿಯವರ ದೀರ್ಘಾಯುಷ್ಯಕ್ಕೆ ಪ್ರಾರ್ಥಿಸಿ ವಿಶೇಷ ಪೂಜೆ ಸಲ್ಲಿಸಿದರು. ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾದ ಅಧ್ಯಕ್ಷೆ ಜಸಿಂತಾ ಅನಿಲ್ ಕುಮಾರ್ ಅವರು ಮಾತನಾಡಿ, ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಚುನಾವಣೆ ಪ್ರಚಾರ ಭಾಷಣದ ವೇಳೆ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದನ್ನು ಜಿಲ್ಲಾ ಬಿಜೆಪಿ ಮಹಿಳಾ ಮೋರ್ಚಾ ತೀವ್ರವಾಗಿ ಖಂಡಿಸುತ್ತದೆ ಎಂದು ಹೇಳಿದರು.
ಎಲ್ರಿಗೂ ನಮಸ್ಕಾರ. ಈ ದಿನ ನಮ್ಮ ರಾಜ್ಯ ಮಹಿಳಾ ಮೋರ್ಚಾದ ಆದೇಶದಂತೆ ಇಂದು ನಾವು ಕಾಂಗ್ರೆಸ್ಸಿನ ಶಾಸಕರಾದ ಶ್ರೀಯುತ ರಾಜು ಕಾಗೇರವರು ತಮ್ಮ ಚುನಾವಣಾ ಪ್ರಸಾರದಲ್ಲಿ ಆ ತಮ್ಮ ಭಾಷಣದ ಭಾಷಣದಲ್ಲಿ ಮೋದಿಯವರ ಸಾವಿನ ಬಗ್ಗೆ ಮಾತಾಡಿದ್ದಾರೆ. ಇದನ್ನು ನಾವು ಆ ಮಹಿಳಾ ಮೋರ್ಚಾ, ಭಾಜಪ ಮಹಿಳಾ ಮೋರ್ಚಾದಿಂದ ತೀವ್ರವಾಗಿ ಖಂಡಿಸುತ್ತೇವೆ. ಯಾಕಂದ್ರೆ ಇವ್ರಿಗೇನ್ ಅರ್ಹತೆ ಇದೆ ಅಂತ ಮೋದಿಯ ಸಾವು ಬಯಸ್ತಾ ಇದ್ದಾರೆ ಕಾಂಗ್ರೆಸ್ ಅವರು ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಹೇಳ್ಬೇಕು ಅಂದ್ರೆ ಮೋದಿ ಬಗ್ಗೆ ಹೇಳ್ಬೇಕು ಅಂದ್ರೆ ಇಡೀ ದಿನ ನಮ್ಗೆ ಸಾಕಾಗಲ್ಲ. ಆದ್ರೂ ಮೋದಿಯ ಬಗ್ಗೆ ಹೇಳ್ಬೇಕು ಅಂದ್ರೆ, ಯಾಕಂದ್ರೆ ಕಾಂಗ್ರೆಸ್ಸಿಗರು ಹೇಳ್ತಾ ಇದಾರಲ್ಲ ಮೋದಿನ ಸಾವು ನಮ್ಗೆ ಮುಖ್ಯ ಅಂತ, ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದುಪಡಿಸಿ ಜಮ್ಮು ಕಾಶ್ಮೀರವನ್ನು ಭಾರತದ ಒಂದು ಅವಿಭಾಜ್ಯ ಅಂಗವಾಗಿ ಪರಿವರ್ತಿಸಿದ್ರಲ್ಲ, ಹಾಗಾಗಿ ಕಾಂಗ್ರೆಸ್ ಅವರು ಕಾಂಗ್ರೆಸ್ನವರಿಗೆ ಮೋದಿ ಸಾಯ್ಬೇಕಾಗಿದೆಯಾ? ಅದರಂತೆ ಇವತ್ತೇನು ನಾವು ಮಹಿಳೆಯರಿದ್ದೀವಿ, ನಮಗೆ ಮೂವತ್ತ್ ಮೂರು ಪರ್ಸೆಂಟ್ ಏನ್ ಮೀಸಲಾತಿ ನೀಡಿದ್ದಾರೆ ಅದು ಮೋದಿ ಅವರೇ ನೀಡಿದ್ದಾರೆ. ಈ ಕಾರಣಕ್ಕಾಗಿ ಮೋದಿ ಸಾಯ್ಬೇಕಾಗಿದೆಯಾ? ಹಾಗೆ ನಮ್ಮ ರೈತರ ಪರವಾಗಿ ಹೋದ್ರೆ ಕಿಸಾನ್ ಸಮ್ಮಾನ್ ಯೋಜನೆ ಅಡಿಯಲ್ಲಿ ಆರು ಸಾವಿರ ರೂಗಳನ್ನು ಪ್ರತಿ ತಿಂಗಳು ರೈತರ ಅವರ ಜೀವನ ಚೆನ್ನಾಗಿರ್ಲಿ ಅಂತ ಆಶಿಸಿ ಪ್ರತಿ ತಿಂಗಳು ಆರು ಸಾವಿರ ರೂಪಾಯಿ ನಮ್ಮ ಕೇಂದ್ರ ಸರ್ಕಾರ ಮೋದಿ ಅವರು ನೀಡ್ತಾ ಬಂದಿದ್ದಾರೆ. ಇದಕ್ಕಾಗಿ ಮೋದಿ ಸಾಯ್ಬೇಕಾ? ಹಾಗೆ ಹಿಂದಿನ ಸರ್ಕಾರ ಏನವರ ಆಡಳಿತ ವೈಖರಿ ನಮ್ಗೆ ನೋಡ್ತಾ ಇದೀವಿ. ಯಾಕಂದ್ರೆ ಏಪ್ರಿಲ್ ಹದಿನೆಂಟನೇ ತಾರೀಕು ಏನು ನೇಹ ಹತ್ಯೆ ಆದಳೋ ಅದರ ಬಗ್ಗೆಯೂ ನಾವು ಪ್ರತಿಭಟನೆ ಮಾಡಿದೀವಿ. ಆದ್ರೆ ಇಲ್ಲಿಯವರೆಗೂ ನೇಹಳ ಆತ್ಮಕ್ಕೆ ಯಾವ ರೀತಿನೂ ನ್ಯಾಯ ಈ ಸರ್ಕಾರ ಕೊಡಿಸಿಲ್ಲ. ಇದರಂತೆ ಹಾಗೆ ಹಾವೇರಿಯಲ್ಲಿ ಸಾಮೂಹಿಕ ಅತ್ಯಾಚಾರ, ಯಾಕಂದ್ರೆ ಇದರಲ್ಲಿ ಗೊತ್ತಾಗ್ತಾ ಇದೆ ಏನು ನಮ್ಮ ರಾಜ್ಯ ಸರ್ಕಾರ ಇವತ್ತು ಅವರ ಆಡಳಿತ ಇದೆ, ನಮ್ಮ ಮಹಿಳೆಯರಿಗೆ ಎಲ್ಲೂ ನಮ್ಗೆ ಸುರಕ್ಷತೆ ಇಲ್ಲ ಅಂತ ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಹಾಗೆಯೇ ಐನೂರು ವರ್ಷಗಳ ಸತತ ಹೋರಾಟ ನಮ್ಮ ರಾಮನ ಅಯೋಧ್ಯೆಯಲ್ಲಿ ರಾಮನ ದೇವಸ್ಥಾನ, ಅದರ ರಾಮನ ಪ್ರತಿಷ್ಠಾಪನೆ ಎಂದು ಕಾಂಗ್ರೆಸ್ಸಿಗರಿಗೆ ಆಹ್ವಾನ ಪತ್ರಿಕೆ ಕಳಿಸಲಾಗಿತ್ತು. ಅದಕ್ಕೆ ಅವರು ವಿರೋಧ ವ್ಯಕ್ತಪಡಿಸಿದ್ರು. ವಿರೋಧ ವ್ಯಕ್ತಪಡಿಸಿದಲ್ದೆ ತುಂಬಾ ಮಾತಾಡಿದ್ರು ಅದ್ರ ಬಗ್ಗೆ. ಯಾಕಂದ್ರೆ ರಾಮನ ರಾಮಲಲ್ಲ ಪ್ರತಿಷ್ಠಾಪನೆಯ ದಿನ ತುಂಬಾ ಅವಹೇಳನ ವಾಕ್ಯಗಳು ನಮ್ಗೆ ಕೇಳಿ ಬಂದ್ವು. ಇದರಲ್ಲಿ ಗೊತ್ತಾಗ್ತಾ ಇದೆ ಅವರು ಕಾಂಗ್ರೆಸ್ಸಿನವರು ಆ ನಮ್ಮ ಹಿಂದೂಗಳ ವಿರೋಧಿ ಅಂತ ಎದ್ದು ಕಾಣ್ತಾ ಇದೆ. ಎಲ್ಲಿ ನಮ್ಮ ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ತಾರೆ ಇವರು? ಈಗಿದ್ದು ಸಹ ಅವರ ಏನು ಆಡಳಿತ ವೈಖರಿಯಲ್ಲಿ ಅವ್ರಿಗೆಲ್ಲೋ ಗೊತ್ತಾಗ್ತಾ ಇದೆ ಅವ್ರಿಗೆ, ನಾವು ಕಾಂಗ್ರೆಸ್ ಎಲ್ಲೋ ನಾವು ಸೋಲ್ತೀವಿ, ಆ ಭಯಕ್ಕಾಗಿ ಈ ತರ ಇಲ್ಲ ಸಲ್ಲದ ಮಾತನ್ನು ಹೇಳ್ತಾ ಇದ್ದಾರೆ ಅಂತ ನಾವಾರು ಈ ಸಂದರ್ಭದಲ್ಲಿ ಭಾವಿಸ್ತೇವೆ. ಹಾಗೆ ಈ ಮುಂದಿನಗಳಲ್ಲಿ, ಯಾಕಂದ್ರೆ ನಾವು ನಾವು ಭಾಜಪ ಅವರು ಎಲ್ಲೇ ಹೋದ್ರು ನಮ್ಮ ಕ್ಯಾಂಡಿಡೇಟ್ ಯಾರೇ ಆದ್ರೂ ನಮ್ಮ ಮೋದಿ ಅಂತ ನಾವು ಬಹಳ ಎದೆ ತಟ್ಟಿ ಹೇಳ್ತೀವಿ. ಆದ್ರೆ ಇವತ್ತಿನ ದಿನ ಕಾಂಗ್ರೆಸ್ಸಿಗರು ಅವರ ನಾಯಕರು ಯಾರು ಅಂತ ಹೇಳಿ ನೋಡೋಣ, ಒಬ್ರ ಹೆಸರು ಅವ್ರು ಹೇಳಕ್ಕೆ ಸಾಧ್ಯ ಇದೆಯಾ? ಹಾಗಾಗಿ ಇವತ್ತಿನ ದಿನ ಏನು ಅವರು ರಾಜು ಕಾಗೆ ಅವರು ನಮ್ಮ ಮೋದಿಯ ಬಗ್ಗೆ ಅವರ ಸಾವಿನ ಬಗ್ಗೆ ಮಾತಾಡಿದ್ದಾರೆ, ಅದನ್ನ ನಾವು ಖಂಡಿತವಾಗೂ ಖಂಡಿಸ್ತೀವಿ. ಹಾಗೆ ಮುಂದಿನಗಳಲ್ಲಿ ನಮಗೆ ಇದಕ್ಕೆ ನ್ಯಾಯ ದೊರಕಬೇಕು. ಹಾಗೆ ಖಂಡಿತವಾಗ್ಲೂ ಇವತ್ತಿನ ದಿನ ಏನು ನಾವು ಓಂಕಾರೇಶ್ವರ ದೇವಸ್ಥಾನದಲ್ಲಿ ನಾವು ಮೋದಿಯ ಮೋದಿಗೋಸ್ಕರ ಪೂಜೆ ಸಲ್ಲಿಸಿದೀವಿ, ಅವರ ಆಯುಷ್ಕ್ಕಾಗಿ ನಾವು ಏನು ಆ ಭಕ್ತಿಯಿಂದ ಪೂಜೆ ಮಾಡಿದೀವಿ. ಮುಂದಿನಗಳಲ್ಲಿಯೂ ಸಹ ಮತ್ತೊಮ್ಮೆ ಮೋದಿ ಪ್ರಧಾನಿಯಾಗಿ ಮತ್ತೊಮ್ಮೆ ಬಂದು ನಮ್ಮೆಲ್ಲರ ನಾಯಕರಾಗಿ ಮತ್ತೆ ಬಂದೇ ಬರುತ್ತಾರೆ ಎಂದೇ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ನಮ್ಮ ಕಾಂಗ್ರೆಸ್ಸಿಗರ ಮನಸ್ಥಿತಿ ಯಾವ ರೀತಿ ಇದೆ ಅನ್ನಪ್ಪ ಅಂದ್ರೆ ನೀಚ ಮನಸ್ಥಿತಿಯವರು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ರಾಜು ಕಾಗೆ ಅವರ ಒಂದು ಹೇಳಿಕೆ ಏನಿದೆ, ನಮ್ಮ ಮೋದಿಯರ ಸಾವಿನ ಬಗ್ಗೆ ಹೇಳಿದ್ರು. ನಿಜವಾಗ್ಲೂ ಈ ಕಾಂಗ್ರೆಸ್ನವರಿಗೂ ಈ ಒಂದು ರಾಜ್ಯವನ್ನು ಆಳೆ ಆಡಳಿತ ಮಾಡ್ಲಿಕ್ಕೆ ನಿಜವಾಗ್ಲೂ ಅರ್ಹರಲ್ಲ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಒಬ್ಬ ದೇಶದ ಪ್ರಧಾನಿ, ಅವರು ಒಬ್ರಿಗೆಲ್ಲ ಪ್ರಧಾನಿ, ಇಡೀ ದೇಶಕ್ಕೆ ಪ್ರಧಾನಿ. ಅಂತಹ ಪ್ರಧಾನಿಯ ಬಗ್ಗೆ ಅವರು ಮಾತಾಡುವಂತ ಅರ್ಹತೆ ಅವರಿಗಿಲ್ಲ ರಾಜುಗೌಡ ಅವರಿಗೆ. ಒಬ್ಬ ಶಾಸಕ ಆಗಿ ಜನಪ್ರತಿನಿಧಿಯಾಗಿ ಆಡುವಂತಹ ಮಾತುಗಳು ಇವಲ್ಲ. ದೇಶಕ್ಕೆ ಏನು ಗೌರವ ಕೊಡ್ತಾರೆ ಇವರು? ಇದನ್ನ ಫಸ್ಟ್ ಅವ್ರು ಅರ್ಥಕೊಬೇಕಾಗಿದೆ. ಒಬ್ಬ ಜನಪ್ರತಿನಿಧಿಯಾಗಿ ಜನಗಳ ಜೊತೆ ಯಾವ ರೀತಿ ಮಾತಾಡ್ಬೇಕು, ಯಾರಿಗೆ ಗೌರವ ಕೊಡ್ಬೇಕು ಅನ್ನೋದನ್ನ ಅವ್ರು ಯೋಚನೆ ಮಾಡ್ಬೇಕಾಗಿದೆ. ಇದನ್ನೆಲ್ಲ ನಾವು ತಿಳಿದಾಗ ನಿಜವಾಗ್ಲೂ ಕಾಂಗ್ರೆಸ್ ಅವರು ಅವರ ಪ್ರವೃತ್ತಿ ನೀಚವಾದ ಪ್ರವೃತ್ತಿ ಅಂತ ಹೇಳ್ಬೋದು. ವಿಶ್ವವೇ ತಿರುಗಿ ನೋಡುವಂತ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಮೋದಿ ಅವರನ್ನ ಅವಹೇಳನ ಮಾತುಗಳಲ್ಲಿ ಆಡ್ತಾ ಇದ್ದಾರೆ. ಇದು ನಿಜವಾಗ್ಲೂ ನಮ್ಮ chikkamagaluru ಬಿಜೆಪಿ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಪುನರಾವರ್ತನೆ ಆದ್ರೆ ಖಂಡಿತವಾಗಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಪ್ರತಿಭಟನೆಯಲ್ಲಿ ಜಿಲ್ಲಾ ಮಹಿಳಾ ಮೋರ್ಚಾ ಉಪಾಧ್ಯಕ್ಷರಾದ ವೀಣಾ ಶೆಟ್ಟಿ, ಚೈತ್ರ, ನರೇಂದ್ರ, ಕೋಟೆ ರಂಗನಾಥ್, ಹಂಪಯ್ಯ, ರಾಜಪ್ಪ, ಹಿರೇಮಗಳೂರು ಪುಟ್ಟಸ್ವಾಮಿ, ಸಂತೋಷ್ ಕೋಟ್ಯಾನ್, ನಾಗರಾಜ್, ಪವಿತ್ರ ಸೇರಿದಂತೆ ಮುಂತಾದವರು ಇದ್ದರು.
ಕಸ್ತೂರಿಬಾ ಸದನ ಒಂದು ನೋಂದಾಯಿತ ಸಂಸ್ಥೆಯಾಗಿದ್ದು, ಇದರಲ್ಲಿ ಹಲವಾರು ಮಹಿಳಾ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಈ ಯೋಜನೆಯು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದಲ್ಲಿ ಪ್ರಾರಂಭಗೊಂಡಿದೆ ಎಂದು ಕಸ್ತೂರಿಬಾ ಸದನ ಅಧ್ಯಕ್ಷರಾದ ಮೋಹಿನಿ ಸಿದ್ದೇಶ್ ಅವರು ತಿಳಿಸಿದರು.
ವರದಕ್ಷಿಣೆ ಕೇಸ್ ಬಹಳ ಕಡಿಮೆ. ಹಿಂದೆ ಹಿಂದೆ ನಾವು ತಗೊಳ್ತಿದ್ದಕ್ಕೂ ವರದಕ್ಷಿಣೆ ಕೇಸು, ಇವು ವರದಕ್ಷಿಣೆ ಕೇಸ್ ತುಂಬಾ ಕಡಿಮೆ ಬರ್ತಾ ಇದೆ. ಮತ್ತೆ ಇದು ದಾಂಪತ್ಯದಲ್ಲಿ ವಿರೋಧ, ದಾಂಪತ್ಯದಲ್ಲಿ ವಿರೋಧ ಅಂದ್ರೆ ಹೊಡೆಯೋದು, ಬಡಿಯೋದು, ಹಿಂಸೆ ಕೊಡೋದು, ಹೆಂಡತಿಗಳು ಕುಡ್ಕ ಬಂದು ಇಂಥದ್ದೇ ಸುಮಾರು ಹದಿನೆಂಟು ಕೇಸ್ ಬಂದಿದೆ. ಮಾವ ನಾದಿನಿ ಇವರು ಎಲ್ಲ ಸೇರಿ ಒಂದು ಗಲಾಟೆಗಳು, ಒಟ್ಟಿಗೆ ಇರೋದಿಲ್ಲ, ನಾದಿನಿಂದ ಕಾಟ ಕೊಡೋದು, ಈ ಥರದ್ದು ಏಳು ಕೇಸ್ ಬಂದಿದೆ. ಮಧ್ಯವ್ಯಸನಿಗಳದ್ದು ಒಂಬತ್ತು ಕೇಸ್ ಬಂದಿದೆ. ಮತ್ತೆ ಇದು ಒಂದು ಜಾತಿ ಇವಾಗ ನಾವು ಯಾವ ಹೆಣ್ಣು ಮಕ್ಕಳಿಗೆ ಈಗ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನೀವೆಲ್ಲ ಹೇಳಿ, ಹಿಂದಕ್ಕಿಂತಲೂ ಇವಾಗ ಹೆಣ್ಮಕ್ಳ ಶೋಷಣೆ ಜಾಸ್ತಿ ಆಗ್ತಾ ಇಲ್ಲ. ನಾವು ನಿಮ್ಮಷ್ಟೇ ಮುಂದೆ ಬಂದಿದ್ದೀವಿ, ಎಲ್ಲ ನೋಡಿ ಕಲಿಕೊಂಡು ಇದಕ್ಕೆ ಹೋಗಿ ಬಂದಿದ್ದೀವಿ, ಉಚಿತ ಗಾಣ ಇದೆ ಅಂತೆಲ್ಲ ಹೇಳ್ಕೊಂತೀವಲ್ಲ, ಅದೇ ಶೋಷಣೆ ನಮ್ಮದೇ ಜಾಸ್ತಿ ಆಗಿದೆ. ಇವತ್ತು ನಮ್ಮಲ್ಲಿ ಒಂದು ಸಾಗರದಲ್ಲಿ ಒಂದು ಹುಡುಗಿ ಇದೆ, ಹದಿನಾರು ವರ್ಷ ಆಗ್ತದೆ. ಇನ್ನೊಂದು ಹುಡುಗಿ ಇದೆ, ಹ್ಮ್ ಅದು ಮದುವೆ ಆಗ್ತೀನಿ ಅಂತ ಓಡೋಗಿದ್ದು, ಅದು ಮದುವೆ ಆಗಲಿಲ್ಲ, ಬಂದಿದ್ದಾರೆ, ಅದು ಪ್ರೆಗ್ನೆಂಟ್. ಮತ್ತೆ ಇನ್ನೊಂದು ನಮ್ಮ ಕೇಸ್ ಬರೋ ಹಾಗೆ ಡಿಗ್ರಿ ಹುಡುಗಿಯರು ತುಂಬ ಕಡಿಮೆ ಬರೋದು. S L C, first P U C, second P U C
ಹುಡುಗರಿಗೆಲ್ಲ ತುಂಬಾ ಬುದ್ಧಿ ಬಂದಿದೆ.
ಬುದ್ಧಿ ಬಂದಿದೆ, ಓದಬೇಕು ಅನ್ನೋ ಒಂದು ಏಮ್ ಇಟ್ಕೊಂಡಿದ್ದಾರೆ.
ಇವರು ಸ್ವಲ್ಪ ಇದು ಮಾಡಂಗೆ ಇವರು ಇವ್ರು ಬಂದಿಲ್ಲ, ನಾನು ಎಕ್ಸಾಮಿಗೆ ಬಂದ್ರೆ ಅಪ್ಪ ಆಟ ಓಡಿಸ್ತೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವರದಕ್ಷಿಣೆ ಪದ್ಧತಿಯ ಕಾರಣದಿಂದಾಗಿ ಕೌಟುಂಬಿಕ ದೌರ್ಜನ್ಯದಿಂದಾಗಿ ತೊಂದರೆಗೊಳಗಾದ ಹಾಗೂ ಅತ್ಯಾಚಾರ, ಲೈಂಗಿಕ ಕಿರುಕುಳಕ್ಕೆ ಒಳಗಾದ ಮಹಿಳೆಯರು ದೈಹಿಕ ಹಾಗೂ ಮಾನಸಿಕವಾಗಿ ಹಿಂಸೆಯನ್ನು ಅನುಭವಿಸುವುದಲ್ಲದೆ ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿಯೂ ಸಹ ತೊಂದರೆಯನ್ನು ಅನುಭವಿಸಿರುತ್ತಾರೆ. ಇಂತಹ ಮಹಿಳೆಯರಿಗೆ ತಾತ್ಕಾಲಿಕ ಆಶ್ರಯ ನೀಡುವುದಲ್ಲದೆ ಸ್ವಯಂ ಪ್ರೇರಣೆಯಿಂದ ನಮ್ಮ ಕಾಲ ಮೇಲೆ ತಾವು ನಿಲ್ಲಲು ಅನುಕೂಲವಾಗುವಂತೆ ತರಬೇತಿ ಕೊಡುವುದರೊಂದಿಗೆ ಆರ್ಥಿಕವಾಗಿ ಸಮಾಜದ ಇತರ ಮಹಿಳೆಯರಂತೆ ಸ್ವಾವಲಂಬಿಯಾಗಿ ಬದುಕುವಂತೆ ಮಾಡುವುದು ಈ ಯೋಜನೆಯ ಉದ್ದೇಶವಾಗಿದೆ ಎಂದು ಹೇಳಿದರು.
ಏನ
ಸಿಟಿನಲ್ಲೂ ಇರ್ತಾರೆ, ಹಳ್ಳಿನಲ್ಲೂ ಬರ್ತಾರೆ.
ಹಳ್ಳಿಯವರೇ ಜಾಸ್ತಿ.
ಆಮೇಲೆ ಕಾರ್ಮಿಕರು ಕಾರ್ಮಿಕರು
ಆಮೇಲೆ ಇದು ಉಚಿತ ಗಾನ ನೆರವಿನಿಂದ ಕೋರ್ಟಿಗೆ ಹಾಕ್ಸ್ತೀವಿ ಅವರನ್ನ, ಮೇಂಟೆನೆನ್ಸಿಗೆ ಮತ್ತೆ ನನ್ನನ್ನು ಕರ್ಕೊಂಡೆ ಚೆನ್ನಾಗಿ ಇಟ್ಕೊಂಡ್ಲು ಅಂತ. ಅಷ್ಟಕ್ಕೆ ಮೇಂಟೆನೆನ್ಸ್ ಹಾಕಿ ಅದೇನಾಯ್ತು ನೋಡಿ ಕೈ ಬಿಡ್ತೀವಿ. ಹಂಗೆ ಎಷ್ಟು ನಿಮ್ದಾಗ್ಲಿಲ್ಲ ಹೋಗಿ ಅಂತ ಕಳಿಸಲ್ಲ, ಅವೆಲ್ಲ ಲೇಟ್ ಆಗುತ್ತೆ, ಕಾಂಟ್ರಾಕ್ಟ್ ಇರುತ್ತೆ. ಇದು ಒಂದೇ ಸರಿ ಮುಗಿಯಲ್ಲ. ಒಂದ್ಸರಿ ಅವಳು ನಮ್ಗೆ ಬೇಡವೇ ಬೇಡ ಅಂತಿರ್ತಾನೆ, ಪದೇ ಪದೇ ಕರ್ತು ನಾವು ತಲೆ ತಿಂದಾಗ ಕರ್ಕೊಂಡು ಹೋಗಿ ಚೆನ್ನಾಗಿ ಇಟ್ಕೊಂತೀನಿ, ಹೊರಗೆ ಯಾರೋ ಒಬ್ರು ಕರ್ಕೊಂಡು ಹೋಗಿ ಚೆನ್ನಾಗಿ.
ಕುಟುಂಬದ ವ್ಯವಸ್ಥೆನ ಹಾಳಾಗಿದೆ, ಹಂಗಾಗಿ.
ಕುಟುಂಬದ ವ್ಯವಸ್ಥೆ ಏನೇನೂ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಪಾರ್ವತಿ ಬಸವರಾಜ್, ಅರುಂಧತಿ, ಗೀತಾ ಉಪಸ್ಥಿತರಿದ್ದರು.